ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನವರಾತ್ರಿಗಳಲ್ಲಿ ನಾವೆಲ್ಲ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಅಶ್ವಯುಜ ನವರಾತ್ರಿ. ಆ ನವರಾತ್ರಿಯನ್ನು ವಿಶೇಷವಾಗಿ ಎಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ವಿಜೃಂಭಣೆಯಿಂದ ಎಲ್ಲರೂ ಮಾಡ್ತಾರೆ. ಆದ್ರೆ ಗುಪ್ತ ನವರಾತ್ರಿಯನ್ನ ಮಾಡ್ತಕ್ಕಂಥದ್ದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಗುಪ್ತ ನವರಾತ್ರಿ ಅಂತಂದ್ರೆ ಈಗ ನೋಡಿ, ಆ ನವರಾತ್ರಿಗಳಲ್ಲಿ ನಾಲ್ಕು ಸಲ ನಾವು ಆಚರಣೆ ಮಾಡ್ತಾ ಇರ್ತೀವಿ. ಅಂದ್ರೆ ಆಷಾಢ ಮಾಸದಲ್ಲಿ, ಅಶ್ವಯುಜ ಮಾಸದಲ್ಲಿ, ಚೈತ್ರ ಮಾಸದಲ್ಲಿ, ಹಾಗೆ ಮಾಘ ಮಾಸದಲ್ಲಿ. ಇದೇ ಮಾಘ ಮಾಸದಲ್ಲಿ ಗುಪ್ತ ನವರಾತ್ರಿ ಅಂತ ಏನ್ ಕರಿತೀವಿ, ಆ ನವರಾತ್ರಿ ಅಮಾವಾಸ್ಯೆ ಮುಗಿದ ತಕ್ಷಣ ಪಾಡ್ಯದಿಂದ ಅಂದ್ರೆ ಫೆಬ್ರವರಿ ಹತ್ತನೇ ತಾರೀಕಿನಿಂದ ಹದಿನೆಂಟನೇ ತಾರೀಕಿನವರೆಗೂ ಇರುತ್ತೆ. ಈ ನವರಾತ್ರಿಯನ್ನ ಗುಪ್ತ ನವರಾತ್ರಿ ಅಂತ ಹೇಳ್ತೀವಿ. ಹಾಗೆ ಶ್ಯಾಮಲಾ ನವರಾತ್ರಿ ಅಂತ ಹೇಳ್ತೀವಿ. ಶ್ಯಾಮಲಾ ನವರಾತ್ರಿಯನ್ನು ಯಾರೆಲ್ಲ ಆಚರಣೆ ಮಾಡ್ತಾರೋ, ದೀಕ್ಷೆ ತಗೊಂಡು ಮಾಡ್ಬೇಕು ಅನ್ನೋರ್ಗೆಲ್ಲರಿಗೂ ಸಹ, ಅಥವಾ ಏನಾದ್ರೂ ಒಂದು ಒಳ್ಳೇದ್ ಪಡ್ಕೊಳ್ಬೇಕು ಅಂತ ಮಾಡಿದ್ರೆ ದೀಕ್ಷೆಯನ್ನ ಪಡ್ಕೊಳ್ಬೇಕು. ಇಲ್ಲ ನಾವು ಮಾಮೂಲಿಯಾಗಿ ಪೂಜೆಯನ್ನ ಮಾಡ್ತೀವಿ, ಅಮ್ಮನವ್ರನ್ನ ಆರಾಧನೆ ಮಾಡ್ತೀವಿ, ಅಲ್ಲಿನ ಒಂದು ಶಕ್ತಿಯನ್ನ ತಿಳ್ಕೊಳ್ತೀವಿ, ನಮ್ಗೆ ದಿನನಿತ್ಯದ ಪೂಜೆಯಲ್ಲಿ ಅದು ಒಂದು ಭಾಗವಾಗಿ ತಗೊಳ್ತೀವಿ ಅನ್ನೋದಾದ್ರೆ ಯಾವ ಒಂದು ನಿಯಮಗಳನ್ನ ದೀಕ್ಷೆಯನ್ನ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಆದ್ರೆ ದೀಕ್ಷೆಯನ್ನ ತಗೊಂಡಾಗ ಅದದೇ ಆದ ಪದ್ಧತಿಗಳನ್ನ, ನಿಯಮಗಳನ್ನ ಅನುಸರಿಸ್ಬೇಕು. ಈ ರೀತಿ ಶ್ಯಾಮಲಾ ನವರಾತ್ರಿಯನ್ನ ಒಂಬತ್ತು ದಿನಗಳು ಯಾರು ಆಚರಣೆ ಮಾಡ್ತಾರೋ ಅವರೆಲ್ಲರೂ ಅತ್ಯದ್ಭುತವಾದ ಶಕ್ತಿಯನ್ನ ಪಡ್ಕೊಳ್ತಾರೆ. ಒಂಬತ್ತು ದಿನ ಮಾಡಿ ನೋಡಿ. ಈ ದಿನ ಶ್ಯಾಮಲಾ ದೇವಿಯನ್ನ, ಶ್ಯಾಮಲಾ ದೇವಿ ಕವಿರತ್ನ ಕಾಳಿದಾಸ ಅಂತ ನಾವೇನ್ ಕರಿತೀವಿ, ಕಾಳಿದಾಸರಿಗೆ ಕವಿತ್ವವನ್ನ ಕೊಟ್ಟಂತಹ ದೇವಿ, ನೀಲ ರೂಪದಲ್ಲಿ ಕಾಣಿಸ್ಕೊಳ್ತಕ್ಕಂತಹ ದೇವಿ. ಈಕೆಯನ್ನ ಮಾತಂಗಿ ಅಂತಾನೂ ಕರೀತಾರೆ. ಅಂದ್ರೆ ಸ ನಮ್ಗೆ ಲಲಿತಾ ಸಹಸ್ರನಾಮದಲ್ಲಿ ಬಂದಿದೆ, ಗೇ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ. ಆ ಭಂಡಾಸುರನನ್ನ ವಧೆ ಮಾಡೋದಿಕ್ಕೆ ಮಂತ್ರಿಣಿ ರೂಪದಲ್ಲಿ ಲಲಿತಾ ದೇವಿಯ ಪರವಾಗಿ ನಿಂತಿರ್ತಕ್ಕಂಥದ್ದು ಶ್ಯಾಮಲಾದೇವಿ. ಅಂತಹ ಶ್ಯಾಮಲಾದೇವಿ ಎಲ್ಲರನ್ನ ರಕ್ಷಣೆ ಮಾಡ್ತಕ್ಕಂಥವಳು. ಮಂತ್ರಿಣಿ ರೂಪದಲ್ಲಿ ಬಂದು ಭಂಡಾಸುರನನ್ನ ವಧೆ ಮಾಡೋದಕ್ಕೆ ತಾಯಿಗೆ ಸಹಾಯ ಮಾಡ್ತಕ್ಕಂಥದ್ದು, ತಾನಿದ್ದೀನಿ ಅಂತ ಒಂದು ಆ ಒಂದು ಸ್ಥಾನದಲ್ಲಿ ನಿಂತಿರ್ತಕ್ಕಂಥದ್ದು. ಹಾಗೆ ಯಾವೊಬ್ಬ ವ್ಯಕ್ತಿ ಆಕೆಯನ್ನ ಆರಾಧನೆ ಮಾಡ್ತಾರೋ ಅಂತಹ ವ್ಯಕ್ತಿಗಳಿಗೂ ಸಹ ಎಲ್ಲಾ ರೀತಿಯ ಒಂದು ಪ್ರೊಟೆಕ್ಷನ್ ಅನ್ನ ಕೊಡ್ತಕ್ಕಂಥವಳು, ಅಂದ್ರೆ ರಕ್ಷಣೆಯನ್ನ ಕೊಡ್ತಕ್ಕಂಥವ್ರು. ಯಾರು ಬೇಕಾದ್ರೂ ಆಕೆಯನ್ನ ಆರಾಧನೆ ಮಾಡಬಹುದು. ಅವರವರ ಇಚ್ಛೆಯ ಅನುಸಾರವಾಗಿ ಕೆಲವೊಂದು ನಿಯಮಗಳನ್ನ, ಅಂದ್ರೆ ಶುದ್ಧವಾದ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ಬೇಕಾಗುತ್ತೆ. ಇನ್ನು ದೀಕ್ಷೆ ತಗೊಳ್ತಕ್ಕಂಥವ್ರು ಬ್ರಹ್ಮಚರ್ಯವನ್ನ ಪಾಲನೆ ಮಾಡ್ಬೇಕು, ಮಾಂಸಾಹಾರವನ್ನ ಸೇವನೆ ಮಾಡಬಾರ್ದು, ಹಾಗೆಯೇ ಅಂಟು ಮುಂಟು ಸೋಕಬಾರ್ದು. ಅಂದ್ರೆ ಮನೆಯಲ್ಲಿರ್ತಕ್ಕಂತಹ ಹೆಣ್ಮಕ್ಳು ತಿಂಗಳ ಮುಟ್ಟು ಆದಾಗ ಅವರಿಂದ ದೂರ ಇದ್ದು ಅದನ್ನ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನ ಇದೆಲ್ಲವನ್ನ ಮಾಡ್ಬೇಕಾಗಿರೋರು ದೀಕ್ಷೆ ತಗೊಂಡವ್ರು. ಇಲ್ಲ ದಿನನಿತ್ಯದ ಪೂಜೆಯಲ್ಲಿ ನಾವು ಶ್ಯಾಮಲ ದಂಡಕವನ್ನ ಹೇಳ್ಕೊಳ್ತೀವಿ, ಶ್ಯಾಮಲ ಸಹಸ್ರನಾಮವನ್ನ ಹೇಳ್ಕೊಳ್ತೀವಿ, ಶ್ಯಾಮಲಾ ದೇವಿಯ ಒಂದು ನಾಮವನ್ನ ಹೇಳ್ಕೊಳ್ತೀವಿ ಅನ್ನೋದಾದ್ರೆ ಅದನ್ನ ಹೇಳ್ಕೊಂಡು ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಬಹುದು.
ಪಾಯಸವನ್ನ ನೈವೇದ್ಯ ಮಾಡ್ಬೇಕಾಗುತ್ತೆ, ತಪ್ಪದೆ ಪಾಯಸವನ್ನ ನೈವೇದ್ಯ ಮಾಡ್ಬೇಕು. ಹಾಗೆ ಆ ಒಂಬತ್ತು ದಿನನೂ ಶ್ಯಾಮಲ ದಂಡಕವನ್ನ ಹೇಳ್ಕೊಳ್ಬೇಕು. ಈ ರೀತಿ ಮಾಡಿದ್ದೆ ಆದ್ರೆ ಉದ್ಯೋಗದಲ್ಲಿ ಏನಾದ್ರೂ ಆತಂಕ ಇದ್ರೆ, ಪ್ರಮೋಷನ್ ಸಿಗ್ತಾ ಇಲ್ಲ, ಪ್ರಗತಿ ಆಗ್ಬೇಕು, ನಮ್ಗೆ ಉನ್ನತ ಒಂದು ಪದವಿ ಬೇಕು ಅನ್ನೋರೆಲ್ಲರೂ ಸಹ ಶ್ಯಾಮಲಾ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಹಾಗೆ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳು ಸಹ ವಾಕ್ ಚಾತುರ್ಯಕ್ಕಾಗಿ, ಏಕಾಗ್ರತೆಗಾಗಿ ಹಾಗೂ ಜ್ಞಾಪಕ ಶಕ್ತಿ ಜಾಸ್ತಿ ಆಗ್ಬೇಕು, ಓದಿನಲ್ಲಿ ಮುಂದಿರಬೇಕು, ಎಲ್ಲಾ ರೀತಿಯಲ್ಲೂ ವಿದ್ಯಾರ್ಥಿ ಜೀವನ ಸುಖಕರವಾಗಿರ್ಬೇಕು ಅನ್ನೋರೆಲ್ಲರೂ ಸಹ ಶ್ಯಾಮಲಾ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಶ್ಯಾಮಲ ದಂಡಕವನ್ನ ಹೇಳಿಸ್ಬೇಕು ಅಥವಾ ಕೇಳಿಸ್ಕೊಳ್ಬೇಕು. ಹಾಗೆ ದೊಡ್ಡೋರು, ಈಗ ನಮ್ಮಂತವರೆಲ್ಲರೂ ಸಹ ನಮ್ಗೆ ಯಾವುದೋ ಒಂದು ರೀತಿಯ ಮಾತನಾಡುವ ಶಕ್ತಿ ಇರೋದಿಲ್ಲ, ಮಾತನಾಡೋಕ್ ಆಗುದಿಲ್ಲ, ಅಥವಾ ವಿದ್ಯೆ ಅಥವಾ ಜ್ಞಾನ ಯಾವ್ದು ಇರೋದಿಲ್ಲ ಅಂತ ಅನ್ಕೊಂಡ್ರೆ ಅಂತದನ್ನ ಪಡ್ಕೊಳ್ಳೋದಕ್ಕೋಸ್ಕರನೂ ಸಹ ಶ್ಯಾಮಲಾ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಇನ್ನು ಪತಿ ಪತ್ನಿಯರು ಕಲಹದಲ್ಲಿರ್ತಾರೆ, ಅನ್ಯೋನ್ಯತೆ ಇರೋದಿಲ್ಲ, ವಿಚಿತ್ರವಾಗಿ ಆಡ್ತಾ ಇರ್ತಾರೆ, ದೂರ ದೂರ ಇರ್ಬೇಕು ಅನಿಸುತ್ತೆ, ಮನಸ್ತಾಪಗಳಿರುತ್ತೆ ಅಂತವರೆಲ್ಲರೂ ಸಹ ಶ್ಯಾಮಲಾ ದೇವಿಯನ್ನ ಆರಾಧನೆ ಮಾಡ್ಕೊಂಡ್ರೆ ಅವರಲ್ಲಿ ಹೊಂದಾಣಿಕೆ ಬರುತ್ತೆ, ಅನ್ಯೋನ್ಯತೆ ಬರುತ್ತೆ, ಪರಸ್ಪರ ಆಕರ್ಷಣೆಗೆ ಒಳಗಾಗ್ತಾರೆ. ಈ ಶ್ಯಾಮಲಾ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಎಲ್ಲಾ ರೀತಿಯಲ್ಲೂ ಜಯ ಗಳಿಸ್ಬೋದು. ಹಾಗೆ ವಶೀಕರಣ ಅಂದ್ರೆ ಜನ ವಶೀಕರಣವನ್ನ ಮಾಡ್ಕೊಳ್ಬೋದು. ಇಲ್ಲಿ ವಶೀಕರಣ ಅಂತಂದಿದ ತಕ್ಷಣ ತುಂಬಾ ಜನ ಅನ್ಕೊಳ್ತಾರೆ ಅದನ್ನ ಕೆಟ್ಟದಾಗಿ ತಗೊಳ್ಳೋಂಥದ್ದು. ಇಲ್ಲಿ ವಶೀಕರಣ ಅಂತಂದ್ರೆ ಈಗ ಸ್ತ್ರೀ ವಶೀಕರಣ, ಪುರುಷ ವಶೀಕರಣ ಅಂತ ಹೇಳ್ತಾರಲ್ಲ, ಆ ರೀತಿ ಅಲ್ಲ. ಒಬ್ಬ ವ್ಯಕ್ತಿ ಮಾತಾಡ್ತಾ ಇದ್ರೆ ಆ ಮಾತನ್ನ ಕೇಳಿಸ್ಕೊಳ್ಬೇಕು, ಆ ಮಾತನ್ನ ಕೇಳ್ತಾ ಇದ್ರೆ ಮಂತ್ರ ಮುಗ್ಧರಾಗ್ಬೇಕು, ಹಾಗೆ ಮೂಕ ವಿಸ್ಮಿತರಾಗ್ಬೇಕು. ಅಂತಹ ವಾಕ್ ಚಾತುರ್ಯವನ್ನ, ಅಂತಹ ಜನರ ಪ್ರೀತಿಯನ್ನ ಗಳಿಸ್ತಕ್ಕಂಥದ್ದು ಸಾಧ್ಯ ಆಗುತ್ತೆ. ಇಲ್ಲಿ ವಶೀಕರಣ ಅಂದ್ರೆ ಅದು ಅರ್ಥ ಆಗುತ್ತೆ. ಬೇರೆ ತಪ್ಪು ಅರ್ಥಗಳನ್ನ ಯಾವತ್ತು ಕಲ್ಪಿಸ್ಕೊಳ್ಬಾರ್ದು, ಒಂದೇ ರೀತಿಯ ಆಲೋಚನೆಯನ್ನ ಯಾವತ್ತು ಮಾಡಕ್ ಹೋಗ್ಬಾರ್ದು. ಪ್ರತಿನಿತ್ಯ ನಾವು ಮಾಡ್ತಕ್ಕಂಥ ಯೋಚನೆ, ಆಲೋಚನೆಗೆ, ಅವಲೋಕನಕ್ಕೆ ಒಳಗಾಗ್ಬೇಕು. ನಾವು ಎಂತಹ ಮಾತಾಡ್ತಾ ಇದೀವಿ, ಅದ್ರ ಪರಿಣಾಮ ಏನು, ಹಾಗೆ ನಾವು ಮಾತನಾಡುವಂತಹ ಮಾತಲ್ಲಿ ವಾಕ್ಸಿದ್ಧಿ ಆಗ್ಬೇಕು. ಯಾಕಂದ್ರೆ ಈ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ ಈ ದೇವಿ ವಾಕನ್ನ ಕೊಡ್ತಕ್ಕಂಥವಳು, ಶುದ್ಧವಾದ ಮಾತುಗಳನ್ನ ಕೊಡ್ತಕ್ಕಂಥವಳು. ಈ ದೇವಿಯ ಆರಾಧನೆ ಮಾಡ್ಬೇಕಾದ್ರೆ ಯಾವ ಕಾರಣಕ್ಕೂ ಯಾರನ್ನು ಬೈಬಾರ್ದು. ಪೂಜೆ ಮಾಡ್ತಕ್ಕಂಥವ್ರೆಲ್ಲರೂ ಸಹ ಮೊದಲಿಗೆ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಕೆಟ್ಟ ಭಾಷೆಯನ್ನ ಬಳಸಬಾರ್ದು, ಜಗಳ ಆಡಬಾರ್ದು, ಯಾವ ಕಾರಣಕ್ಕೂ ಯಾರನ್ನು ಬೈಕೊಳ್ಬಾರ್ದು, ಮನಸ್ಸಿನಲ್ಲೂ ಸಹ ಬೈಕೊಳ್ಬಾರ್ದು. ಈ ರೀತಿ ಮಾಡಿದ್ದೇ ಆ ಇದೆಲ್ಲವೂ ಸಹ ಸಿಗೋದಕ್ಕೆ ಜ ಸಾಧ್ಯ ಆಗುತ್ತೆ. ಜನರ ಪ್ರೀತಿಯನ್ನ ಗಳಿಸ್ಬೋದು, ಜನರ ಸಹಕಾರವನ್ನ ಗಳಿಸ್ಬೋದು. ಯಾರು ಗೊತ್ತಿಲ್ಲದೆ ಇರೋರು ಸಹ ಸಹಾಯ ಮಾಡಕ್ಕೆ ಬರ್ತಾರೆ ಕಷ್ಟದ ಸಮಯದಲ್ಲಿ ಅಥವಾ ಬೇಕು ಅಂತ ಸಂದರ್ಭದಲ್ಲಿ. ಈ ರೀತಿ ಎಲ್ಲ ಆಗುತ್ತೆ ಅನ್ನೋದಾದ್ರೆ ಶ್ಯಾಮಲಾ ದೇವಿಯನ್ನ ಈ ಒಂಬತ್ತು ದಿನಗಳಲ್ಲಿ ಯಾಕೆ ಆಚರಣೆ ಮಾಡ್ಕೊಳ್ಬಾರ್ದು, ಯಾಕೆ ಆರಾಧನೆ ಮಾಡ್ಕೊಳ್ಬಾರ್ದು? ತುಂಬಾ ಸರಳವಾಗಿ ಮಾಡ್ಬೋದು. ದೀಕ್ಷೆ ಅಂತ ತಗೊಂಡು ಮಾಡೋರ್ಗೆ ಉತ್ತಮವಾದ ಒಂದು ಜ್ಞಾನ ಲಭಿಸುತ್ತೆ, ಅಮ್ಮನವರ ಪೂರ್ಣ ಆಶೀರ್ವಾದ ಬರುತ್ತೆ, ಲಲಿತಾದೇವಿಯ ಜೊತೆಗೆ ಶ್ಯಾಮಲಾದೇವಿಯ ಜ ಅನುಗ್ರಹನೂ ಸಿಗುತ್ತೆ. ಇದೆಲ್ಲವೂ ಸಾಧ್ಯ ಇದೆ. ಉತ್ತರ ಭಾರತದಲ್ಲಿ ಇದನ್ನ ತುಂಬಾ ಗುಪ್ತ ನವರಾತ್ರಿ ಅಂತಾನೆ ಆಚರಣೆ ಮಾಡ್ತಾರೆ. ದಕ್ಷಿಣ ಭಾರತದಲ್ಲಿ ಶ್ಯಾಮಲಾ ನವರಾತ್ರಿ ಅಂತ ಹೇಳ್ತಾರೆ. ಶ್ಯಾಮಲಾ ನವರಾತ್ರಿಯನ್ನ ಆಚರಣೆ ಮಾಡಿಕೊಂಡು ಅಗಾಧವಾದ ಶಕ್ತಿಯನ್ನ ಪಡ್ಕೊಳ್ಬೋದು. ಇಷ್ಟೆಲ್ಲ ಒಳ್ಳೆ ವಿಚಾರಗಳಿದಾವೆ, ಒಳ್ಳೆ ಜ್ಞಾನ ಇದೆ, ಒಳ್ಳೆ ಪರಿಹಾರಗಳು ಇರುತ್ತೆ. ಆದ್ರೆ ಇದ್ಯಾವುದು ನಮ್ಗೆ ಗೊತ್ತಿಲ್ದೇನೆ ನಾವು ತುಂಬಾ ಭಯ ಪಟ್ಕೊಂಡು ಆ ಏನೋ ತೊಂದ್ರೆ ಆಗ್ತಾ ಇದೆ, ಕಷ್ಟ ಇದೆ, ಹಣ ಇಲ್ಲ, ಸರಿಯಾದ ರೀತಿಯಲ್ಲಿ ಜೀವನ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ಕೊಳ್ತಾರೆ. ಆದ್ರೆ ಇದೆಲ್ಲ ಸುಲಭ ಮಾರ್ಗಗಳು ಪುರಾಣಗಳಿಂದ ಬಂದಿರತಕ್ಕಂಥದ್ದು, ಆದ್ರೆ ಯಾರಿಗೂ ಗೊತ್ತೇ ಇಲ್ಲ. ಈಗ್ಲಾದ್ರೂ ತಿಳ್ಕೊಂಡು ಮಾಡುವಂತ ಪ್ರಯತ್ನ ಮಾಡ್ಬೇಕು. ಸಾತ್ವಿಕ ಆಹಾರವನ್ನ ತಗೊಳ್ಬೇಕು. ಯಾವುದೇ ರೀತಿಯ ಭಯ ಇಟ್ಕೊಳ್ಳೋದು ಬೇಡ. ಒಂದು ಚಿಕ್ಕ ನಾಮವನ್ನ ಹೇಳ್ಬೋದು ಅಥವಾ ಶ್ಯಾಮಲಾ ದೇವಿಯೇ ನಮಃ ಅಂತಾನೂ ಹೇಳ್ಬೋದು. ಶ್ಯಾಮಲಾ ದೇವಿ ಈ ನಾಮಗಳನ್ನು ಸಹ ಪಠನೆ ಮಾಡ್ಬಹುದಲ್ವಾ? ಯಾಕೆ ಮಾಡ್ಬಾರ್ದು? ಶ್ಯಾಮಲಾ ದೇವಿಯನ್ನ ಮಾತಂಗಿ ಅಂತಾರೆ, ಗೇಯ ಚಕ್ರ ವಾಸಿನಿ ಅಂತ ಹೇಳ್ತಾರೆ, ನೀಲ ಸರಸ್ವತಿ ಅಂತಾರೆ, ಶ್ಯಾಮಲ ಅಂತಾರೆ, ವಾಗ್ವಾದಿನಿ, ನಕುಲ ಶ್ಯಾಮಲ, ಹಂಸತಿ ಶ್ಯಾಮಲ, ಸರ್ವಸಿದ್ಧಿ ಮಾತಂಗಿ, ಆ ಸಾರಿಕಾ ಶ್ಯಾಮಲ, ಶುಕ ಶ್ಯಾಮಲ, ರಾಜ ಮಾತಂಗಿ ಅಂತಾನು ಕರೀತಾರೆ. ನೋಡಿ ಎಷ್ಟೆಲ್ಲಾ ಹೆಸರುಗಳಿದೆ ತಾಯಿಗೆ. ಈ ರೀತಿ ಶ್ಯಾಮಲ ದೇವಿಯನ್ನ ಆರಾಧನೆ ಮಾಡ್ಕೊಂಡು ಬೇಕಾದದನ್ನ ಪಡ್ಕೊಳ್ಬೋದು. ಇದರಲ್ಲಿ ಯಾವ ಅನುಮಾನನೂ ಬೇಡ. ಪ್ರಯತ್ನ ನಮ್ಮದು, ಫಲಾಫಲ ಭಗವಂತನದು. ಪ್ರತಿಯೊಬ್ಬರಿಗೂ ಅದರ ಅನುಭವ ಆಗ್ಲಿ. ಪ್ರತಿಯೊಬ್ಬರು ಸಾಧ್ಯವಾದ್ರೆ ಮಾಡಕ್ಕೆ ಪ್ರಯತ್ನ ಮಾಡಿ. ಈ ದಿನಗಳನ್ನ ಯಾವುದೇ ಕಾರಣಕ್ಕೂ ವ್ಯರ್ಥ ಮಾಡೋದು ಬೇಡ.